Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮಾಡಿಸಿದ್ದಾರೆ ಅನ್ನೋದನ್ನ ಈಗಾಗಲೇ ನಮಗೆ ಸಾಬೀತು ದಾಖಲೆ ಸಾಬೀತು ಮಾಡಿದ್ದೀನಿ. ಇದಕ್ಕೆ ಮಾನ್ಯ ಈಶ್ವರ್ ಖಂಡ್ರೆ ಅವರು ಅದಕ್ಕೆ ಉತ್ತರ ಕೊಡಬೇಕಾಗುತ್ತೆ. ಇಲ್ಲಿ ಸೆಷನ್ ಉತ್ತರ ಕೊಡಬೇಕಾಗತ್ತೆ ಪ್ರಶ್ನೆ ಹಾಕೊಂಡಿದ್ದೀನಿ. ಸೊ ಇದರಿಂದ ಕ ಸುಮಾರು ವರ್ಷಗಳಿಂದ ರೈತರು ಮಾಡ್ತಕ್ಕಂಥ ಜಮೀನನ್ನು ಪೊಲೀಸ್ ಇಟ್ಕೊಂಡು ದಬ್ಬಾಳಿಕೆಯಿಂದ ಕಿತ್ಕೊಂಡಾಗ ರೈತರು ರೈತರು ಅವತ್ತೇನಕ್ಕೆ ಹೆಂಗಡ್ತಾರೆ. ಸೊ ಅದರಿಂದ ನಿನ್ನೆ ಕಿತ್ಕೊಂಡಿರ್ತಕ್ಕಂಥ ಜಮೀನಲ್ಲಿ ಎರಡು ರೈತರು ರಾತ್ರಿ ಪಾಪ ಏನಾಗಿದೆ, ಹೃದಯಾಘಾತದಿಂದ ಸತ್ತವ್ರೆ. ಇದಕ್ಕೆ ಹೊಣೆ ಯಾರು? ನಾನಾ, ನೀವಾ, ಇಲ್ಲ ನಿಮ್ಮ ಈಶ್ವರ್ ಖಂಡ್ರೆ ಅವರ? ಯಾರು ಹೊಣೆ? ಇವತ್ತು ಏಕಾಏಕಿ ಬಂದು KOLAR ಜಿಲ್ಲೆದ ಬಡವ್ರಿಗೊಂದು ನ್ಯಾಯ ಶ್ರೀಮಂತರಿಗೊಂದು ನ್ಯಾಯ ನಡೀತಾ ಇದೆ. ಇವತ್ತು ಈಗಾಗಲೇ ಸುಪ್ರೀಂ ಕೋರ್ಟಿಂದ ಕೂಡ ಆರ್ಡರ್ ಆಗಿದೆ, ಸೆಂಟ್ರಲಿಂದ ಆರ್ಡರ್ ಆಗಿದೆ. ಇವತ್ತೇನು ಒತ್ತುವರಿ ಆಗಲಿಕ್ಕೆ ಇವರೆಲ್ಲ ಬಿಟ್ಬಿಟ್ಟಿದ್ದೀರಿ. ಈ ಚಿಕ್ಕ ಪುಟ್ಟ ರೈತರ ಬಗ್ಗೆ ನಿಮ್ಮ ದಬ್ಬಾಳಿಕೆ ನಡೆದು ನಾಚಿಕೆ ಆಗ್ಬೇಕು ನಿಮಗೆಲ್ಲ. ನಾವು ಪ್ರಜಾಪ್ರಭುತ್ವದ ಹುಟ್ಟಿ ನಾವು ಜನಪ್ರತಿನಿಧಿಗಳಾಗಿ ಜನಪ್ರತಿನಿಧಿಗಳಾಗಿ ನಾವು ನಮಗೆ ಇವ್ರನ್ನ ಕಾಪಾಡೋಕ್ಕೆ ಹೋಗ್ತೀವಿ ಅಂದ್ಮೇಲೆ ನಮ್ಗೊಂಥರ ನಾಚಿಕೆ ಆಗ್ತದೆ. ಖಂಡಿತವಾಗ್ಲೂ ಇದನ್ನು ನಾನು ಡಿ ಸಿ ಹತ್ರ ಕೂತ್ಕೊಂಡು ಕುಲಂಕುಷ ಎರಡು ಅವರ್ ಮಾತಾಡಿದ್ದೀನಿ. ಸೊ ಮುಂದಿನ ದಿವಸ ಡಿಸೆಂಬರ್ ನಮ್ಮ ಏನು ಸೆಷನ್ ನಡೀತಾ ಅಧಿವೇಶನದಲ್ಲಿ ನಾನು ಕೇಳಲಿಕ್ಕೆ ರೆಡಿ ಇದ್ದೀನಿ. ಈಗಾಗಲೇ ನಾನು ಕೇಳಿದ್ದೀನಿ, ಸ್ಟಾರ್ ಕ್ವಶನ್ ಕೇಳಿದ್ದು ಉತ್ತರ ಕೊಡಲಿ ಅಂತ ಕಾಯ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.